ಕಳಪೆ ಕಾಮಗಾರಿಗಳು ಮಾಡುವುದ್ರ ಮೂಲಕ ಹಣ ಗುಳು ಮಾಡೋ ರೀತಿಲಿ ಕಾಮಗಾರಿಗಳು ಮಾಡ್ತಾರಲ್ಲ. ಲೂಟಿಕೋರರು ಇವತ್ತು ಅಧಿಕಾರಿಗಳು.
ಒಂದು ಕಾಲದಲ್ಲಿ ಸ್ವಚ್ಛತೆಗೆ ಇಡೀ ದೇಶದಲ್ಲೇ ಹೆಸರುವಾಸಿಯಾಗಿ ದೇಶ ವಿದೇಶಗಳ ಪ್ರವಾಸಿಗರನ್ನು ಕೈಬೀಸಿ ಕರಿತಾ ಇದ್ದ ಸಾಂಸ್ಕೃತಿಕ ನಗರಿ ಮೈಸೂರು ಈಗ ಹದಗೆಟ್ಟ ರಸ್ತೆಗಳು ಹಾಗೂ ಅಧ್ವಾನಗೊಂಡ ಗುಂಡಿಗಳಿಂದ ಪ್ರವಾಸಿಗರನ್ನ ಕೈಬೀಸಿ ಕರಿತಾ ಇದೆ. ಏನೇನು ಈಗಾಗಲೇ ದಸರಾ ಸಮೀಪಿಸ್ತಾ ಇದೆ, ಕೇವಲ ಕೆಲವೇ ದಿನಗಳಷ್ಟೇ ಕೂಡ ಬಾಕಿ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಮಹಾನಗರ ಪಾಲಿಕೆ ಕೆಲವೊಂದು ಪ್ರದೇಶಗಳಲ್ಲಿ ಕಾಟಾಚಾರಕ್ಕೆ ಕಾಮಗಾರಿ ಕೈಗೆತ್ತಿಕೊಂಡಿದೆ ಅನ್ನೋ ಪ್ರಶ್ನೆ ಕೂಡ ಕಾಡ್ತಾ ಇದೆ. ಈ ಕುರಿತಾಗಿ ಇಂಡಿಯನ್ ಟಿವಿ ರಿಯಾಲಿಟಿಗೆ ಚೆಕ್ಕೆ ಮುಂದಾದಾಗ ಕಂಡು ಬಂದಿದ್ದು ಈ ದೃಶ್ಯಾವಳಿಗಳು. ಇದು ಏನು ನೋಡ್ತಾ ಇದ್ರೆ ಈ ದೃಶ್ಯಾವಳಿ, ಇದು ವಾರ್ಡ್ ನಂಬರ್ ಮೂವತ್ತೇಳು ಮಧ್ಯದಲ್ಲಿ ಬರುವಂತಹ ರಾಘವೇಂದ್ರ ನಗರದ ಮುಖ್ಯ ರಸ್ತೆ. ಈಗಾಗಲೇ ಸಾಕಷ್ಟು ಮುಖ್ಯ ರಸ್ತೆಗೆ ಕಲ್ಪಿಸುವ ಈ ಒಂದು ರಸ್ತೆ ಸಾಕಷ್ಟು ಗುಂಡಿಗಳಿಂದ ಕೂಡ ನಿರ್ಮಾಣ ಆಗಿರುವಂಥದ್ದು. ಕಳೆದ ಒಂದು ವರ್ಷಗಳ ಹಿಂದಷ್ಟೇ ಈ ರಸ್ತೆಯನ್ನು ಕೂಡ ನಿರ್ಮಾಣ ಮಾಡಿದರೂ ಕೂಡ ಒಂದು ವರ್ಷದ ಅವಧಿಗೆ ಈ ರೀತಿಯಾದಂತಹ ಅವಸ್ಥೆಗೆ ಕಾರಣವಾಗಿದೆ. ನೀವು ದೃಶ್ಯ ಕೂಡ ನೋಡ್ತಾ ಇರ್ಬೋದು ಎಷ್ಟು ಆಳ ಬಿದ್ದಿದೆ ಈ ಗುಂಡಿಯಲ್ಲಿ. ಹಾಗಾಗಿ ಸಾಕಷ್ಟು ದ್ವಿಚಕ್ರ ವಾಹನ ಸವಾರರು ಕೂಡ ಸಾಕಷ್ಟು ಹೈರಾಣ ಆಗ್ತಾ ಇದ್ದಾರೆ. ಪದೇ ಪದೇ ಇಲ್ಲಿ ಅವಘಡಗಳು ಸಂಭವಿಸ್ತಾ ಇದೆ ಅನ್ನೋ ಸ್ಥಳೀಯ ಆರೋಪಗಳನ್ನು ಕೂಡ ಸ್ಥಳೀಯ ನಿವಾಸಿಗಳು ಕೂಡ ಮಾಡ್ತಾ ಇರುವಂಥದ್ದು. ಇನ್ನು ಒಂದು ಭಾಗದಲ್ಲಿ ಬದಿಯಲ್ಲಿ ಮೋರಿಯು ಕೂಡ ಇರುವಂಥದ್ದು. ಬಹುತೇಕ ಮಳೆ ನೀರು ಬಂದಂತಹ ಸಂದರ್ಭದಲ್ಲಿ ಕಂಪ್ಲೀಟ್ ಆಗಿ ಒಂದು ಏರಿಯಾ ಏನಿದೆ ಆ ಏರಿಯಾ ತುಂಬೆಲ್ಲ ಈ ದುರ್ನಾತ ಬೀರುವ ಮೋರಿ ನೀರು ಕೂಡ ರಸ್ತೆಗೆ ಕೂಡ ಬರುವಂಥದ್ದು. ಇನ್ನು ಈ ಕುರಿತಾಗಿ ಮಾತಾಡೋದಕ್ಕೆ ಸ್ಥಳೀಯ ನಿವಾಸಿಗಳು ಕೂಡ ಇದ್ದಾರೆ. ಜೊತೆಗೆ ಪ್ರಜ್ಞಾವಂತ ಹೃದಯವಂತ ಕನ್ನಡಿಗರ ರಾಜ್ಯಾಧ್ಯಕ್ಷರಾದ ಡಿ ಪಿ ಕೆ ಪರಮೇಶ್ ಅವರು ಕೂಡ ಇದ್ದಾರೆ. ಅವರು ಇಲ್ಲಿನ ಸ್ಥಳೀಯ ನಿವಾಸಿಗಳು. ಅವ್ರನ್ನೂ ಕೇಳೋಣ ಏನೆಲ್ಲ ಸಮಸ್ಯೆಗಳಿದೆ ಅಂತ ಅನ್ಕೊಂಡು. ಸರ್, ಮೊದಲನೇದಾಗಿ ಇಲ್ಲಿ ಸ್ಥಳೀಯ ನಿವಾಸಿಯಾಗಿ ಯಾವೆಲ್ಲ ಸಮಸ್ಯೆಗಳಿದಾವೆ ಯಾವೆಲ್ಲ ಸಮಸ್ಯೆಗಳಿದಾವೆ ಮತ್ತು ಎಷ್ಟು ದಿನದಿಂದ ಈ ಸಮಸ್ಯೆ ಕಾಣಿಸ್ಕೊತಾ ಇದೆ ಸರ್?
ನೋಡಿ, ಇದು ಮೈಸೂರು ಮಹಾನಗರ ಪಾಲಿಕೆ ಮೂವತ್ತೇಳು ಮತ್ತು ಮೂವತ್ತೆಂಟು ವಾರ್ಡ್ಗೆ ಸಂಬಂಧಪಡುತ್ತೆ. ಈಗೆಲ್ಲ ನಗರ ಪಾಲಿಕೆ ಸದಸ್ಯರುಗಳು ಕೈ ಬಿಟ್ಟಿದ್ದಾರೆ, ಅವರ ಅವಧಿ ಮುಗಿದಿದೆ. ಆದರೆ ಚುನಾವಣೆ ಸಂದರ್ಭದಲ್ಲಿ ಜನಗಳ ಕೈ ಮುಗಿದು ಕಾಲಿಡಿದು ಆಸೆ ಆಕಾಂಕ್ಷೆಗಳಿಗೆ ಜನಗಳನ್ನ ಮಾರು ಹೋಗಿ ಜನಗಳಿಗೆ ಮೋಸ ಮಾಡ್ತಾ ಇದ್ದಾರಲ್ಲ. ಈಗ ಚುನಾವಣೆ ಅವ್ರದ್ದು ಅವಧಿ ಮುಗ್ದಿದೆಯಲ್ಲ, ಈಗ ದಸರಾ ಸಂದರ್ಭ, ಈಗ ಬೇರೆ ಬೇರೆ ರಾಜ್ಯಗಳು ಬೇರೆ ಬೇರೆ ದೇಶಗಳಿಂದ ನಮ್ಮ ಮೈಸೂರು ವೀಕ್ಷಣೆಗೆ ಬರ್ತಾರೆ. ಇದು ಮೈಸೂರು ಮಹಾನಗರ ಪಾಲಿಕೆ ಮೂವತ್ತೇಳು ಮೂವತ್ತೆಂಟನೇ ವಾರ್ಡು, ರಾಜರು ಮಹಾರಾಜರು ಆಳದಂಥ ನಾಡು, ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ. ನೋಡ್ತಾ ಇದ್ರಲ್ಲ, ಹಿರಿಯ ನಾಗರಿಕರು, ಮಕ್ಕಳು ನೋಡಿದ ಕೆ ವಿ ಸ್ಕೂಲ್ ಇದು ಮೈಸೂರಿಗೆ ಹೆಸರುವಾಸಿಯಾಗಿರ್ತಂಥ ಸ್ಕೂಲು. ನೋಡಿ, ಒಂದು ಮೋರಿಗ ಒಂದು ಮೋರಿಗಳು ಸಹ ಸ್ವಚ್ಛತೆ ಮಾಡಿಲ್ಲ, ಒಂದು ರಸ್ತೆಗಳು ಸಹ ಕಲ್ಪ ಕಾಮಗಾರಿಯಿಂದ ಕೂಡಿರೋ ರಸ್ತೆಗಳೇ. ಒಂದು ವರ್ಷಕ್ಕೆ ಎರಡು ಸರಿ ಮೂರು ಸರಿ ಡಾಂಬರೀಕರಣ ಮಾಡಿದ್ರು ಸಹ ಪದೇ ಪದೇ ಕಿತ್ತೋಗ್ತದೆ. ಅಂದರೆ ಇವರು ಯಾವ ಮಟ್ಟಕ್ಕೆ ಯಾವ ರೀತಿ ಇವರು ಕೆಲಸ ಕಾಮಗಾರಿ ಮಾಡ್ತಾ ಇದ್ದಾರೆ, ಜನ ಕಟ್ಟುವಂಥ ತೆರಿಗೆ ಯಾವ ರೀತಿ ದುರ್ಬಳಕೆ ಮಾಡ್ಕೊತಾ ಇದ್ದಾರೆ, ಇವರ ಆಸೆ ಆಕಾಂಕ್ಷೆಗಳಿಗೆ ಜನಗಳ ಕಟ್ಟುವಂಥ ತೆರಿಗೆ ಹಣವನ್ನು ಇವರು ಕಲ್ಪ ಕಾಮಗಾರಿಗಳು ಮಾಡುವುದ್ರ ಮೂಲಕ ಹಣ ಗುಳು ಮಾಡೋ ರೀತಿಲಿ ಕಾಮಗಾರಿಗಳು ಮಾಡ್ತಾರಲ್ಲ. ಇವರು ವರ್ಷ ವರ್ಷ ಯಾಕೆ ಅಭಿವೃದ್ಧಿ ಮಾಡ್ಬೇಕು? ಇವರು ವರ್ಷಕ್ಕೊಂದ್ಸಲಿ ಒಂದು ಸಾರಿ ನೋಡಿ, ಕೆಲವು ಕಡೆ ರಸ್ತೆಗಳು ಮಾಡಿದ್ರೆ ಹದಿನೈದು ವರ್ಷ ಇಪ್ಪತ್ತು ವರ್ಷ ಕೀಳಲ್ಲ, ವರ್ಷಕ್ಕೆ ಎರಡು ಸಾರಿ ಮೂರು ಸಾರಿ ಮಾಡ್ತಾರೆ ಅಂದರೆ ಯಾವ ಮಟ್ಟಕ್ಕೆ ಕಳಪೆ ಕಾಮಗಾರಿ ಮಾಡ್ತಾರೆ. ಮೊನ್ನೆ ನೋಡಿದ್ರೆ ಕಾವೇರಿ ಮೇನ್ ರೋಡ್ ಮುಖ್ಯ ರಸ್ತೆ ಎಲ್ಲ ಜು ದಿನಕ್ಕೆ ಮಹಿಳೆಯರಾಗಲಿ ಹಿರಿಯ ನಾಗರಿಕರಾಗಲಿ ನಾಲ್ಕೈದು ಅಪಘಾತಗಳು ಸಂಭವಿಸ್ತವೆ. ನಾವು ನಗರ ಪಾಲಿಕೆ ಆಯುಕ್ತರಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ, ವಲಯ ಆಯುಕ್ತ ವಲಯ ಆಯುಕ್ತರಿಗೆ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲ್ಲ. ಇವ್ರ ಮೇಲೆ ಅವರು, ಅವ್ರ ಮೇಲೆ ಇವ್ರ ಹೆಸರು ಹೇಳ್ಕೊಂಡು ಈ ಥರ ಜನಗಳಿಗೆ ಸಾರ್ವಜನಿಕರಿಗೆ ತೊಂದರೆ ಕೊಡೋದು ಇದು ಅಕ್ಷಮ್ಯ ಅಪರಾಧ.
ಈಗ ದಾರಿ ಉದ್ದಕ್ಕೂ ನಾವು ಕೂಡ ನೋಡ್ಕೊಂಡ್ ಬಂದ್ವಿ. ಈಗ ನಾವೇನ್ ನಿಂತಿದೀವಿ ಈ ರಸ್ತೆ, ಈ ರಸ್ತೆ ನಿರ್ಮಾಣ ಆಗಿ ಯಾವಾಗ ಆಗಿರೋದು, ಬರೀ ಒಂದು ವರ್ಷಕ್ಕೆ ಈ ಸ್ಥಿತಿಗೆ ಬಂದಿದೆಯಾ ಹೇಗೆ ಅಂತ ಅನ್ಕೊಂಡು, ಅಂದ್ರೆ ಕಾಂಟ್ರಾಕ್ಟರ್ ಯಾವ ರೀತಿ ಕೆಲಸ ಮಾಡಿದ್ದಾರೆ ಅಂತ ಅನ್ಕೊಂಡು
ನೋಡಿ, ನಾವು ಹೇಳಿದ್ರೆ ಸುಳ್ಳು ಅನ್ಕೋತಾರೆ ಕೆಲವರು. ನೋಡಿ ಡಾಂಬರ್ ನೋಡಿ, ನೀವೇ ನೋಡಿ, ಇದು ನೋಡಿ ಹಾಕಿ ಒಂದು ಒಂದು ವರ್ಷನೂ ಆಗಿಲ್ಲ, ಒಂದು ವರ್ಷನೂ ಆಗಿಲ್ಲ. ಆಮೇಲೆ ಇನ್ನೊಂದು ಬಿಳಿ ಪಟ್ಟೆಗಳು ನೋಡಿ, ಆ ಬಿಳಿ ಪಟ್ಟೆಗಳು ಏನಾದ್ರು ಮಾಸಿದ್ಯಾ? ಬಿಳಿ ಪಟ್ಟೆಗಳು ಚೆನ್ನಾಗಿದೆ, ರಸ್ತೆ ಹಾಳಾಗಿದೆ ಅಂದರೆ ಇವರು ಬಿಳಿ ಪಟ್ಟೆಗಳು ಬರೆದ್ಬಿಟ್ಟು ಜನಗಳ ತೆರಿಗೆ ಹಣ ಲೂಟಿ ಮಾಡೋಕ್ಕೋಸ್ಕರ ಲೂಟಿಕೋರು ಇವತ್ತು ಅಧಿಕಾರಿಗಳು, ಇವತ್ತು ರಾಜಕಾರಣಿಗಳು, ಅಧಿಕಾರಿಗಳು ಲೂಟಿಕೋರು ರಾಜಕಾರಣಿಗಳು, ಲೂಟಿಕೋರ ಅಧಿಕಾರಿಗಳು ಇರೋದ್ರಿಂದ ಇವತ್ತು ಈ ಸಮಾಜಗಳು ನಿರ್ಮಾಣ ಆಗ್ತಿದೆ. ಜನನೂ ಸಹ ಸ್ಥಳೀಯರು ಮೈ ಚಳಿ ಮೈ ಚಳಿ ಬಿಟ್ಟು ಮಾತಾಡಲ್ಲ. ಯಾಕೇಳಿ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ಅವ್ರ ಹತ್ರ, ಬಿಜೆಪಿ ಅವ್ರ ಹತ್ರ, ಜೆ ಡಿ ಎಸ್ ಅವ್ರ ಹತ್ರ ಕೈ ಒಟ್ಬಿಟ್ಟಿರ್ತಾರೆ. ಆ ಕೈ ಒಟ್ಟಿರೋದ್ರಿಂದ ಆಸೆ ಆಕಾಂಕ್ಷೆಗಳಿಗೆ ಅವರ ಸ್ವಾ ಸ್ವಾಭಿಮಾನವನ್ನ ಬದಿಗೊತ್ತಿ ಸ್ವಾರ್ಥಕ್ಕೆ ಬದುಕೋದ್ರಿಂದ ಇವತ್ತು ಯಾರೂ ಸಹ ಸ್ಥಳೀಯರು ಪ್ರಶ್ನೆ ಮಾಡಲ್ಲ. ನಮಗೆ ನೋವು ಆಗ್ತಾ ಇದೆ, ನಮಗೆ ನೋವಾಗ್ತದೆ. ಇದು ಇದು ಪಾಳ್ಯ ಅಂತ ಗಡಿ ಪಾಳ್ಯ, ಇದು ರಾಜ ಮಹಾರಾಜರು ನಮ್ ನೇಮ್ ನಾಮಕರಣ ಮಾಡಿದಂಥ ಗಿರಿಯಾಬೋಯ್ ಪಾಳ್ಯ ಅಂದರೆ ಗಡಿ ಪಾಳ್ಯ ಅಂದ್ರೆ ಇಡೀ ಸಾವಿರಾರು ಊರುಗಳಿಗೆ ಇತಿಹಾಸ ಇರ್ತಕ್ಕಂಥ ಊರು. ಅಂಥ ಊರಲ್ಲಿ ಈ ರೀತಿ ಕಳಪೆ ಕಾಮಗಾರಿಗಳು ಮಾಡ್ಕೊಂಡು ಜನಗಳನ್ನ ಯಾಮಾರಿಸ್ಕೊಂಡು ಕುಡಿಸ್ಕೊಂಡು ಅವ್ರು ಹಾಳು ಮಾಡ್ತಾ ಇದಾರಲ್ಲ, ಇವರು ಸಂವಿಧಾನಬದ್ಧವಾಗಿ ಕೆಲಸ ಮಾಡ್ತಾ ಇದ್ದಾರಾ?
ಇದು ಕೇವಲ ಈ ಒಂದು ವಾರ್ಡ್ ಆಗಲಿ ಅಥವಾ ಈ ಒಂದು ಏರಿಯಾ ಆಗಲಿ ಸಮಸ್ಯೆ ಮಾತ್ರವೇ ಅಲ್ಲ, ಮೈಸೂರು ನಗರದ ಬಹುತೇಕ ಭಾಗಗಳಲ್ಲಿ ಕೂಡ ಈ ರೀತಿಯಾದಂತಹ ಸಮಸ್ಯೆ ಕೂಡ ಕಂಡು ಬರ್ತಾ ಇರುವಂಥದ್ದು. ಬಹುತೇಕ ರಸ್ತೆಗಳೆಲ್ಲ ಕೂಡ ರಸ್ತೆ ಗುಂಡಿಗಳಿಂದ ಕೂಡ ತುಂಬಿರುವಂಥದ್ದು. ಇನ್ನೇನು ದಸರಾ ಕೂಡ ದಿನಗಣನೆ ಕೇವಲ ಇನ್ನು ಒಂದು ತಿಂಗಳು ಕೂಡ ಬಾಕಿ ಇಲ್ಲ. ಮೂವತ್ತು ದಿನಕ್ಕಿಂತ ಕಡಿಮೆ ಅವಧಿಯಲ್ಲಿ ಈ ರೀತಿಯ ರಸ್ತೆ ಗುಂಡಿಗಳು ಬಿದ್ದರೆ ಬರುವಂತಹ ಪ್ರವಾಸಿಗರಿಗೆ ಮೈಸೂರಿನ ಕುರಿತು ಯಾವ ಒಂದು ಮನಸ್ಥಿತಿ ಉಂಟಾಗುತ್ತೆ ಮತ್ತೆ ಅವರ ಅಭಿಪ್ರಾಯ ಯಾವ ರೀತಿಯಾಗಿರುತ್ತೆ. ಇನ್ನಾದರೂ ಕೂಡ ಮಹಾನಗರ ಪಾಲಿಕೆ ಎಚ್ಚೆತ್ತುಕೊಂಡು ಆದಷ್ಟು ಬೇಗ ಈ ಒಂದು ಗುಂಡಿ ಬಿದ್ದ ರಸ್ತೆಗಳನ್ನ ಸರಿಪಡಿಸೋಕೆ ಮುಂದಾಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿರೋದು. ಕ್ಯಾಮರಾ ಪರ್ಸನ್ ರವಿ ಜೊತೆ ಕಾರ್ತಿಕ್, ಇಂಡಿಯನ್ ಟಿವಿ, ಮೈಸೂರು.